ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರ ಮದುವೆ ಬಗ್ಗೆ ಸದ್ಯ ಇತ್ತೀಚೆಗೆ ಚರ್ಚೆ ಶುರುವಾಗಿದೆ. ಇದಕ್ಕೆ ಕಾರಣ ಸ್ವತಃ ಅವರೇ ನೀಡಿದ್ದ ಹೇಳಿಕೆ. ಹೌದು, ತಮ್ಮ ಹುಟ್ಟುಹಬ್ಬದ ದಿನ ಅತಿ ಶೀಘ್ರದಲ್ಲೇ ಮದುವೆ ಆಗುವುದಾಗಿ ರಚ್ಚು ತಮ್ಮ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಈ ಬೆನ್ನಲ್ಲೇ ಲವ್ ಮ್ಯಾರೇಜ್ ಆ ಅಥವಾ ಅರೇಂಜ್ ಮ್ಯಾರೇಜಾ ಅನ್ನೋ ಕುತೂಹಲ ಅವರ ಅಭಿಮಾನಿಗಳಲ್ಲಿ ಮೂಡಿದೆ. ಈ ಬಗ್ಗೆ ರಚ್ಚು ಇದೀಗ ಮಾತನಾಡಿದ್ದಾರೆ. ಏನಂದ್ರು ನೋಡೋಣ. ಭರ್ಜರಿ ಬ್ಯಾಚುಲರ್ ಸೀಸನ್ 2 ರಿಯಾಲಿಟಿ ಶೋನಲ್ಲಿ ರಚಿತಾ ರಾಮ್ ಜಡ್ಜ್ ಆಗಿ ಕಾಣಿಸಿಕೊಂಡಿದ್ದರು. ಕೂಲಿ ಸಿನಿಮಾದಲ್ಲಿ ಅವರ ಪಾತ್ರಕ್ಕೆ ಪ್ರೇಕ್ಷಕರಿಂದ ಅಪಾರ ಪ್ರೀತಿ ವ್ಯಕ್ತವಾಯಿತು. ಸದ್ಯ ಒಂದಷ್ಟು ಸಿನಿಮಾಗಳಲ್ಲಿ ಡಿಂಪಲ್ ಕ್ವೀನ್ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಸೀರೆ ಅಂಗಡಿಯೊಂದಕ್ಕೆ ಅವರು ಭೇಟಿ ನೀಡಿದ್ದಾರೆ. ಈ ವೇಳೆ ಸೀರೆ ಖರೀದಿ ಮಾಡಿದ್ರಾ ಮೇಡಂ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಸದ್ಯಕ್ಕೆ ನನಗೆ ಯಾವುದೇ ವೆಡ್ಡಿಂಗ್ ಸೀಸನ್ ಇಲ್ಲದೆ ಇರುವುದರಿಂದ ಇಲ್ಲ ಎಂದಿದ್ದಾರೆ ರಚಿತಾ ರಾಮ್. ಅದಕ್ಕೆ ಹೇಳಿದ್ದು ವೆಡ್ಡಿಂಗ್ ಸೀಸನ್ ಇನ್ನೂ ಶುರುವಾಗಿಲ್ಲ ಅಂತ, ನನ್ನ ಮದುವೆಗೆ ನೀವೆಲ್ಲರೂ ಆಹ್ವಾನ ಆಗ್ತೀರಿ ಎಂದು ನಗುತ್ತಾ ರಚ್ಚು ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಮದುವೆ ಯಾವಾಗ ಎಂಬ ಪ್ರಶ್ನೆಗೆ ರಿಯಾಕ್ಟ್ ಮಾಡಿದ ಅವರು ಅತಿ ಶೀಘ್ರದಲ್ಲಿ ಎಂದಿದ್ದಾರೆ. ಈ ಮಾತು ಅವರ ಅಭಿಮಾನಿಗಳಲ್ಲಿ ಉತ್ಸಾಹ ಹೆಚ್ಚಿಸಿದೆ. ವೃತ್ತಿ ಜೀವನದಲ್ಲಿ ರಚಿತಾ ರಾಮ್ ಸಖತ್ ಬ್ಯುಸಿ ಆಗಿದ್ದರೂ ವೈಯಕ್ತಿಕ ಜೀವನದಲ್ಲಿ ಮದುವೆಯನ್ನು ಗಂಭೀರವಾಗಿ ಪರಿಗಣಿಸುತ್ತಿರುವುದು ಸ್ಪಷ್ಟವಾಗಿದೆ. ಅಂದಹಾಗೆ ಇದು ಗಾಸಿಪ್ ಅಲ್ವೇ ಅಲ್ಲ, ಸ್ವತಃ ನಟಿ ರಚಿತಾ ರಾಮ್ ದೃಢೀಕರಿಸಿರುವ ವಿಚಾರ. ಮದುವೆ ಬಗ್ಗೆ ಮಾತನಾಡಿದ ಮೇಲೆ ಲವ್ ಮ್ಯಾರೇಜ್ ಆ ಅಥವಾ ಅರೇಂಜ್ ಮ್ಯಾರೇಜಾ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಮ್ಯಾರೇಜೇ, ಒಟ್ನಲ್ಲಿ ಮ್ಯಾರೇಜ್ ಆಗೋದಂತೂ ಕನ್ಫರ್ಮ್ ಎಂದಿದ್ದಾರೆ ರಚಿತಾ ರಾಮ್. ಯಾರೆಲ್ಲ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಫ್ಯಾನ್ ಇದ್ದೀರಾ, ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು.